ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಅವರು ಶಿಕ್ಷೆ ಮತ್ತು ಅವ್ರ ಹಿಂದೆ ಇನ್ನೂ ಯಾರ್ಯಾರು ಇದ್ದಾರೆ ಅಂತಕ್ಕಂಥದ್ದಕ್ಕೆ ನಾವು ತಾವು ಅದಕ್ಕೆ ತಾವು ಕೂಡ ನಮ್ಮ ಜೊತೆಯಲ್ಲಿದ್ದು ಮತ್ತು ಪೊಲೀಸ್ ಇಲಾಖೆಗೆ ಹೇಳಿ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತಕ್ಕಂಥ ಮಾತು ಹೇಳಿದರು.
ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಜನ ಕಿಡಿಗೇಡಿಗಳು ಏನೇನೋ ಪೋಸ್ಟ್ ಆಗ್ತಾ ಇದ್ದಾರೆ.
ಹಾಂ, ಅದಕ್ಕೆ ಈಗ ನಮಗೆ ಈಗ ನಮಗೆ ಅದು ಅದ್ರ ಗೊತ್ತಾತು.
ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳಿ?
ಈಗ ನಾವು ಸೀದಾ ಹೋಗಿ ಎಸ್ ಪಿ ಅವರಿಗೆ ಭೇಟಿಯಾಗಿ ನಮ್ಮ ಸಮಾಜದಲ್ಲಿ ಯಾರೇ ಇರಲಿ ಅವರು ಅಂಥರ ಮೇಲೆ, ಯಾಕಂದ್ರೆ ಈಗ ಸಮಾಜದಲ್ಲಿ ಶಾಂತಿಯನ್ನು ಕಟ್ತಕ್ಕಂಥವ್ರು ಏನಿದ್ದಾರೆ, ಶಾಂತಿಯನ್ನು ಕಟ್ತಕ್ಕಂಥ ಯಾರಿದ್ದಾರೆ ಅವರಿಗೆ ತೀವ್ರಗತಿಯಲ್ಲಿ ಅಂಥವ್ರಿಗೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಏನು ಇದಕ್ಕೆ ಹಾಕ್ತಾ ಇದ್ದಾರೆ ಅಂಥವ್ರು ತೀವ್ರಗತಿಯಲ್ಲಿ ಕ್ರಮ ಕೈಗೊಂಡು ಅವರಿಗೆ ಆ್ಯಕ್ಷನ್ ತಗೋಬೇಕು ಅಂತಕ್ಕಂಥ ಮಾತು ನಮ್ಮ ಸಮಾಜದ ವತಿಯಿಂದ ಕೂಡ ನಾವು ಕಂಪ್ಲೀಟ್ ಮಾಡ್ತೀವಿ.
ಅವ್ರ ಬೇಡಿಕೆ ಸಮುದಾಯದಿಂದನೂ ಬಹಿಷ್ಕಾರ ಹಾಕಬೇಕು. ಯಾರು ನಿಮ್ಮ ಸಮಾಜದ
ಬರಬ್ಬರಿ ಹಾಕ್ತೀವಿ ನಾವು, ಸಮಾಜದಿಂದ ಹಾಕ್ತೀವಿ. ಆಗಲೇ ನಿರ್ಧಾರ ಮಾಡೀವಿ ನಾವು, ಯಾರೇ ಇರಲಿ. ಆದರೂ ಕೂಡ ನಾನು ಈಗ ಮತ್ತೆ ಆ ಪೊಲಿಟೇಷನ್ಗೆ ಹೋಗಿ ನಮ್ಮ ಸಮಾಜದವರೆಲ್ಲರೂ ಮುಖಂಡರು ನಾವು ಮಾತಾಡೀವಿ. ನಾವು ಮತ್ತೊಂದು ಸಭೆ ಮಾಡಿ ಅಂಥವ್ರು ಯಾರಿದ್ದಾರೆ ಅವರಿಗೆ ನಮ್ಮ ಸಮಾಜದಿಂದ ಬಹಿಷ್ಕಾರ ಮಾಡ್ತಕ್ಕಂಥ ಕೆಲಸನ ಕೂಡ ನಾವು ಮಾಡ್ತೀವಿ.
ಧನ್ಯವಾದ.